ಹಗಲಾದ್ರಿಂದ ಮೌರಿ ಅದೇ ಹೆಸರು ಈಗಲ ಕರೀತಾಕ ಅವರ ಬ್ರಹ್ಮಾತರ್ತ ಮಾತಾಡತಾ ವಿವೇಚಿತ ತಿಳಿತ ತಿಳಿಯುತ್ತಾ ಏನು ಪ್ರಸ್ತಾಪಿಸಿದಾಗ ಅವರು ವಾದ

டிடுவி மொரன சுததி கே சுமதி டிடி டி மொரன எதுன கிதயா ನಮಗ ಮುಖ್ಯಂಶ ಯಾವ್ದು ರಾಜ್ಯೋತಿಷ ನನ್ ಮದುವೆ ಮುಖ್ಯ ಅಂಶವಲ್ಲ ನಾನಿನ್ನೆಲ್ಲ ಮಾತಾ ಇದ್ದೇನೆ ಯಾವ ದೇಶದಲ್ಲಿ ಸತ್ಯ ಧರ್ಮದಿಂದ ಬದುಕುತ್ತಿದ್ದಾರೆ ರಾಜ್ಯೋತಿಷ ಹೇಗೆ ನೆನಪು

ஜோதிஷா பெண்ணுதான் நானும் சைத்தன்யே மத்திய சோத்தி பெண்ணுக்கு அது குண விநயபுஷ்